ಜನರು ನಮ್ಮ ತತ್ವ ಸಿದ್ಧಾಂತ ಏನಿದೆ, ನಮ್ಮ ನಮ್ಮಲ್ಲಿ ನಡೀತಾ ಇರುವಂಥದ್ದು ಎಲ್ಲ ಚಟುವಟಿಕೆಗಳು, ದೇಶಕ್ಕಾಗಿ ನಾವು ಮಾಡ್ತಾ ಇರುವಂಥದ್ದು ಎಲ್ಲ ಕೆಲಸ, ಅಭಿವೃದ್ಧಿ ಇರ್ಬೋದು, ಜನರ ಏನು ಬದುಕುವ ಪರಿಸ್ಥಿತಿ ಉತ್ತಮಗೊಳಿಸುವಂಥದ್ದು ಕೆಲಸ ಇರ್ಬೋದು, ಜನರ ಹಿತರಕ್ಷಣೆಗೋಸ್ಕರ ಏನೇನು ಕೆಲಸ ಮಾಡ್ತಾ ಇದೀವಿ ಅದ್ರ ಎಲ್ಲನೂ ಕೂಡ ತಿಳುವಳಿಕೆ ಹೆಚ್ಚಿಸುವಂಥದ್ದು ಕೆಲಸ, ಅದ್ರ ಜೊತೆಗೆ ಸದಸ್ಯರು ಅಂತೂ ಹೆಚ್ಚಿಸುವಂಥದ್ದು. ಯಾಕಂದ್ರೆ ನಮ್ಮ ದೇಶಕ್ಕಾಗಿ ಈ ಪಕ್ಷ ಕೆಲಸವನ್ನು ಮಾಡ್ತಾ ಇದೆ. ಪ್ರತಿಯೊಬ್ಬರ ಪಾತ್ರ ಬಹಳ ಮುಖ್ಯವಾದ. ನಮಗೆ ಸದಸ್ಯರು ಹೆಚ್ಚಾಗಿದ್ರೆ ನಮ್ಮ ದೃಷ್ಟಿನೂ ಕೂಡ ಯಶಸ್ವಿ ಆಗುತ್ತೆ ಅಂತ ನಮ್ಮ ಒಂದು ಉದ್ದೇಶ. ಅದ್ರ ಜೊತೆಗೆ ಇವತ್ತು ನಮ್ಮ ಸಮಸ್ತ ಸದಸ್ಯರಿಗೂ ಕೂಡ, ಭಾಜಪಾನ ಸದಸ್ಯರಿಗೂ ಕೂಡ ಶುಭಾಶಯಗಳನ್ನು ಹೇಳ್ತೀನಿ.
ಈಗ ನಿಮ್ಮ ವಿರೋಧದ ನಡುವೆಯೂ ಈಗ ಚಾಮುಂಡಿ ಬೆಟ್ಟದ ಪ್ರಾಧಿಕಾರದ ಸಭೆಯನ್ನ ಸಿಎಂ ಅಧ್ಯಕ್ಷತೆ ನಡೆಸಿದ್ದಾರೆ. ಮುಂದೆ ನಿಮ್ಮ ಸ್ಟೆಪ್ ಏನು?
ನಾನು ಆಗ್ಲೇ ಹೇಳಿದ್ದೀನಿ, ಅದು ಕಂಟೆಂಪ್ಟ್ ಆಗುತ್ತೆ. ಕಂಟೆಂಪ್ಟ್ ಇದು ಸ್ಟೇ ಆಗಿದೆ, ಎಕ್ಸ್ಟೆಂಡ್ ಆಗಿದೆ ಐದನೇ ತಾರೀಕುವರೆಗೂ. ಈ ಸ್ಟೇ ಇರೋ ಸಂದರ್ಭದಲ್ಲಿ ಅಂಥ ಸಭೆಯನ್ನು ನಡೆಸೋದು ಕಾನೂನು ಬಾಹಿರ ಆಗುತ್ತೆ.
ಸರ್, ಒಂದಷ್ಟು ನಿರ್ಣಯಗಳನ್ನ ಒಂದಷ್ಟು
ಅದಕ್ಕಾಗಿ ನಾವು ಏನ್ ಮುಂದುವರಿಬೋದು, ನಾವು ಮುಂದುವರಿತೀವಿ.
ಸಭೆಯಲ್ಲಿ ಒಂದಷ್ಟು ನಿರ್ಣಯಗಳು ತಗೊಂಡಿದ್ದಾರೆ.
ನಿರ್ಣಯಗಳನ್ನ ತಗೊಂಡಿದ್ದಾರೆ. ಚಾಮುಂಡಿ ಬೆಟ್ಟದಲ್ಲಿ ಧೂಮಪಾನ, ಮದ್ಯಪಾನ,
ವಿಜಯಪುರ ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಪ್ಪಾಜಿ ಮೋಟಾರ್ಸ್ ಅವರಿಂದ ಎಲ್ಲ ತರಹದ ಹಳೆಯ ವಾಹನಗಳು ಸಿಗುತ್ತಿವೆ, ಅದು ಅತಿ ಕಡಿಮೆ ಬೆಲೆಯಲ್ಲಿ. ಅಪ್ಪಾಜಿ ಮೋಟಾರ್ಸ್ ಅವರಿಂದ ಪ್ರತಿ ರವಿವಾರ ಧಮಾಕ ಹಳೆ ವಾಹನ ಸೇಲ್. ಇಲ್ಲಿ Innova, Safari, Creta, X V Tata, Vista, Indica, lorry, J C B, motorcycle, crane ಸಹ ಇಲ್ಲಿ ಲಭ್ಯವಿರುತ್ತದೆ. ಎಲ್ಲ ವಾಹನಗಳನ್ನು ಖರೀದಿಸಲು ಒಮ್ಮೆ ಭೇಟಿ ನೀಡಿ. ವಿಳಾಸ: ಮನಗುಳಿ ರೋಡ್, ಕಿಯಾ ಶೋರೂಮ್ ಎದುರುಗಡೆ, Vijayapura. Mobile number nine six eight six eight six one seven nine six.
ಬೇರೆ ಬೇರೆ
ಸ್ಟೇ ಇರೋ ಸಂದರ್ಭದಲ್ಲಿ ಏನೇ ಸಭೆಯಲ್ಲಿ ಏನೇ ನಿರ್ಣಯಗಳು ತಗೊಂಡಿದ್ದಾರೆ ಅದೆಲ್ಲ ಕಾನೂನು ಬಾಹಿರ ಆಗುತ್ತೆ. ಅದಕ್ಕಾಗಿ ಇದು ನಾನ್ ಎಸ್ಟ್ ಅಂತ ಒಂದು ಇದಾಗುತ್ತೆ ಕೋರ್ಟಲ್ಲಿ.
ಸ್ಟೇ ವೇಕೆಟ್ ಆಗಿದೆ, ನಾವು ಕಾನೂನು ಬಾಹಿರವಾಗಿ ಮಾಡಿಲ್ಲ ಅಂತೇಳಿ ಸಿದ್ದರಾಮಯ್ಯ ಅವರು ಸಿದ್ದರಾಮಯ್ಯ ಅವರು ಹೇಳೋದು ಸರ್, ಸ್ಟೇ ವೇಕೆಟ್ ಆಗಿದೆ.
ಎಲ್ಲಿ ವೆಕೇಟ್ ಆಗಿದೆ, ವೆಕೇಟ್ ಎಲ್ಲಾಗಿದೆ ಅದ್ ಹೇಳ್ತಾ ಇರ್ಬೋದು, ಅದು ನೀವು ಅವ್ರನ್ನೇ ಪ್ರಶ್ನೆ ಮಾಡ್ಬೇಕಾಗಿದೆ ಯಾವ ಆಧಾರ ಮೇಲೆ ಹೇಳ್ತಾ ಇದ್ದಾರೆ. ನಾನು ಹೇಳ್ತಾ ಇದ್ದೀನಿ, ಹೈಕೋರ್ಟ್ ಇಂದ ಮೂವತ್ತನೇ ತಾರೀಕು ಅದು ಎಕ್ಸ್ಟೆಂಡ್ ಆಯ್ತು ಐದನೇ ತಾರೀಕುವರೆಗೂ, ಅಂದ್ರೆ ಇವತ್ತವರೆಗೂ.
ಸರ್, ಈಗ ಈ ಈ ರಾಜ್ಯ ಸರ್ಕಾರ ಮತ್ತೆ ಈ ಪ್ರಾಧಿಕಾರದ ನಡುವೆ ಒಂದಷ್ಟು ತಿಕ್ಕು ಸಂಘರ್ಷ ಈ ಬಾರಿ ದಸರಾ ಮೇಲೆ ಏನಾದ್ರು ಎಫೆಕ್ಟ್ ಬೀಳುತ್ತಾ ಸರ್?
ಇಲ್ಲ, ದಸರಾದ್ದು ಪರಂಪರೆ ಇದು ಕಲ್ಲಲ್ಲೇ ಕೆತ್ತಿರುವಂತದ್ದು, ಅದು ಯಾರು ಬದಲಾಯಿಸೋಕ್ಕಾಗೋದಿಲ್ಲ, ಅದನ್ನ ಅದ್ರ ಪಾಡಿಗೆ ನಡೆಯುತ್ತೆ.
ದಸರಾ ಸಿದ್ಧತೆಗಳ ಬಗ್ಗೆ ಈಗ ತಮ್ಮನ್ನ ಏನು ಆಹ್ವಾನಿಸಿಲ್ಲ, ತಾವೇ ಈಗ ಪ್ರತ್ಯೇಕ ಸಭೆಗಳು ಮಾಡ್ತಾ ಇದ್ದಾರೆ, ತಾವು ಯಾವುದ್ರಲ್ಲೂ ಭಾಗವಹಿಸ್ತಾ ಇಲ್ಲ. ನಿನ್ನೆನೂ ಕೂಡ ಸಭೆ ಮಾಡಿದ್ರು,
ನಿನ್ನೆ
ದಸರಾ ಸಿದ್ಧತೆ ಅವ್ರು ನೋಡ್ಕೋತಾರೆ, ಅದು ಅವ್ರಿಗೆ ಗೊತ್ತಿದೆ ಏನ್ ಮಾಡ್ಬೇಕು.
ತಾವು ಜನಪ್ರತಿನಿಧಿಯಾಗಿ ತಾವು ಭಾಗವಹಿಸಬೇಕು.
ಅದು ರಾಜ್ಯ ಸರ್ಕಾರ ನಡೆಸುವಂಥದ್ದು ನಾಡ ಹಬ್ಬ ಅಂತ ಅವ್ರು ಆಚರಣೆ ಮಾಡ್ತಾ ಇದಾರೆ, ಅವ್ರು ಮಾಡ್ಕೊಳ್ಳಿ.
ಸರ್, ಈಗ ಮೂಡಾ ವಿಚಾರದಲ್ಲಿ ಸಿಎಂ ರಾಜೀನಾಮೆ ಕೊಟ್ಟು ತನಿಖೆ ಎದುರಿಸಬೇಕು ಅಂತ ನೀವು ಆಗ್ರಹ ಮಾಡಿದ್ರಿ. ಆದ್ರೂ ಕೂಡ ಅವರು ಹಾಗೇನೆ ಮುಂದುವರಿತಾ ಇದ್ದಾರೆ.
ನಾವು ಆಗ್ರಹ ಮಾಡ್ಬೋದು. ನಾವು ಕೊಟ್ಟಿರುವಂಥದ್ದು ನ್ಯಾಯ ಸಮೇತ ಇದು ತನಿಖೆ ಆಗ್ಬೇಕು ಅಂದ್ರೆ ಅವ್ರು ರಾಜೀನಾಮೆ ಕೊಟ್ಟು ತನಿಖೆಯನ್ನು ಮಾಡಿಸ್ಬೇಕು. ಅದಕ್ಕಾಗಿ ಅವ್ರು ಕೊಟ್ಟು ಮಾಡಿಸ್ಲಿ. ಅದು ಅವರು ಕ್ಲೇಮ್ ಮಾಡ್ತಾ ಇದ್ದಾರೆ, ಅದೇನು ಅವ್ರದ್ದೇನು ತಪ್ಪಿಲ್ಲ ಅಂತ. ಅದಕ್ಕೆ ತನಿಖೆ ಮಾಡಿಸಿ ಕ್ಲೇಮ್ ನಿಮ್ ಏನಾದ್ರು ಇದ್ರೆ ನಿಜ ನಿಜ ಇದ್ರೆ ಅದು ಮುಂದುವರಿರಿ.
ಸರ್, ಶಿಕ್ಷಕರ ದಿನಾಚರಣೆಗೆ ಸಂಬಂಧಪಟ್ಟಂತೆ ಹಿಜಾಬನ್ನ ವಿರೋಧ ಮಾಡಿದಂತ ಒಂದು ಶಿಕ್ಷಕರಿಗೆ ಒಂದು ಅವಾರ್ಡ್ನ ಪ್ರಕಟ ಮಾಡಿ ವಾಪಸ್ ಪಡೆದಿದ್ದಾರೆ ಮೈಸೂರು ಜಿಲ್ಲೆಯಲ್ಲಿ.
ಅದೇನದ ನಾನು ನೋಡ್ಬಿಟ್ಟು ಪರಿಶೀಲನೆ ಮಾಡ್ಬಿಟ್ಟು ಹೇಳ್ತೀನಿ. ಆದ್ರೆ ನಾವು ಹೇಳೋದು ಸಮಾಜದಲ್ಲಿ ಶಾಂತಿಯುತವಾಗಿ ನಾವು ಎಲ್ಲರೂ ಮುಂದುವರಿಯೋಣ. ಏನಿದೆ ಕಾನೂನು ಪ್ರಕಾರ ಅದು ಕಾನೂನನ್ನು ಅನುಸರಿಸಬೇಕಾಗಿದೆ. ಸಂವಿಧಾನದಲ್ಲಿ ಏನಿದೆ ಅದನ್ನ ಅನುಸರಿಸಬೇಕಾಗಿದೆ. ಎಲ್ಲರೂ ಸ್ಕೂಲ್ಗೆ ಹೋಗುವಾಗ ಯೂನಿಫಾರ್ಮ್ ಆಗಿ ಹೋಗ್ಬೇಕಾಗಿರುವಂತದ್ದು ಕಾನೂನು. ಅದಕ್ಕಾಗಿ ಅದಕ್ಕೆ ತಕ್ಕಂತೆ ಅವ್ರ ಕೆಲಸವನ್ನು ಮಾಡ್ಲಿ.
ಮಾಡಿದ್ರು.
ಸಮೃದ್ಧಿ ಹೆಲ್ತ್ ಕೇರ್ ಚಾರಿಟಬಲ್ ಫೌಂಡೇಶನ್ನ ಸಮೃದ್ಧಿ ಹೆಲ್ತ್ ಕೇರ್ ಪ್ರೊವೈಡರ್ಸ್ ವಿಜಯಪುರ. ತಮ್ಮ ಮನೆಯಲ್ಲಿರುವ ಅನಾರೋಗ್ಯದಿಂದ ಬಳಲುತ್ತಿರುವ ವ್ಯಕ್ತಿಯ ಆರೋಗ್ಯ ಸ್ಥಿತಿಯನ್ನು ಸುಧಾರಿಸಲು, ಆರೈಕೆ ಮಾಡಲು, ವೈಯಕ್ತಿಕ ಕಾಳಜಿ ವಹಿಸಲು ಮಹಿಳಾ ಮತ್ತು ಪುರುಷ ಸಿಬ್ಬಂದಿಯನ್ನ ಪೂರೈಸಲಾಗುವುದು. ಅನಾರೋಗ್ಯದಿಂದ ಇರುವ ವ್ಯಕ್ತಿಗೆ ಮನೆಯಲ್ಲಿ ಅವಶ್ಯವಿರುವ ಉಪಕರಣಗಳನ್ನು ಬಾಡಿಗೆಯಿಂದ ಕೊಡಲಾಗುವುದು. ಇಪ್ಪತ್ನಾಲ್ಕು ಬಾರ್ ಏಳು ಗಂಟೆ ಈ ಸೇವೆಗಳು ನಿಮ್ಮ ಮನೆಯ ಬಾಗಿಲಿಗೆ. ವೃದ್ಧಾಪ್ಯ ಆರೈಕೆ ಮಾಡುವ ಸಿಬ್ಬಂದಿಯನ್ನ ಕೂಡ ಒದಗಿಸಲಾಗುವುದು. ಸೂಚನೆ: ವೈದ್ಯರ ಸಲಹೆಯ ಮೇರೆಗೆ ನರ್ಸಿಂಗ್ ಸೇವೆಯನ್ನು ಕೂಡ ಒದಗಿಸಲಾಗುವುದು. ಈ ಎಲ್ಲ ಸೇವೆಗಳಿಗಾಗಿ ಸಂಪರ್ಕಿಸಿ Samruddhi health care providers, mobile number nine six three two double eight zero triple six ಮತ್ತು nine six three two four five eight five zero two.